ಸ್ನೇಹಿತರೆ, ಇಂದು ಅಮೆರಿಕ ಬಿಡುಗಡೆ ಮಾಡಿದ ಹೊಸ ನ್ಯಾಷನಲ್ ಸೆಕ್ಯೂರಿಟಿ ಸ್ಟ್ರಾಟಜಿ ವರದಿ ಮತ್ತು ಅದರಲ್ಲಿ ಭಾರತ, ಚೀನಾ, ರಷ್ಯಾ ಬಗ್ಗೆ ಏನು ಹೇಳಲಾಗಿದೆ ಎಂಬುದರ ಸಂಪೂರ್ಣ ಮಾಹಿತಿ ನೋಡೋಣ. ಈ ವರದಿ ವಿಶೇಷ ಅಂದರೆ ವ್ಲಾದಿಮಿರ್ ಪುಟಿನ್ ಭಾರತದಲ್ಲೇ ಇದ್ದ ಸಂದರ್ಭದಲ್ಲಿ ಅಮೆರಿಕ ಇದನ್ನು ಪ್ರಕಟಿಸಿದೆ. ಅಮೆರಿಕ NSS ಮುಖ್ಯ ಅಂಶಗಳು. ಅಮೆರಿಕ ಈ ಬಾರಿ ಸ್ಪಷ್ಟವಾಗಿ ಹೇಳಿದೆ, ಚೀನಾ ಈಗ ಅಮೆರಿಕಗೆ ಅತಿದೊಡ್ಡ ಮತ್ತು ಅತಿ ಹತ್ತಿರದ ಪ್ರತಿಸ್ಪರ್ಧಿಯಾಗಿದೆ. ಹಿಂದಿನ ವರದಿಗಳಲ್ಲಿ ರಷ್ಯಾನೇ ಮುಖ್ಯ ಶತ್ರು ಎಂದು ನೋಡುತ್ತಿದ್ದ ಅಮೆರಿಕ ಈಗ ಚೀನಾ ಆ ಸ್ಥಾನಕ್ಕೆ ಏರಿದೆ ಎಂದು ಒಪ್ಪಿಕೊಂಡಿದೆ. ಹಾಗೂ ಯುರೋಪ್ ಈಗ ಅಮೆರಿಕದ ಮೇಲೆ ಹೆಚ್ಚು ಅವಲಂಬಿತವಾಗಿರುವುದರಿಂದ ಅಮೆರಿಕಕ್ಕೆ ಭಾರವಾಗುತ್ತಿದೆ ಎಂಬ ಅರ್ಥದ ಮಾತು NSSನಲ್ಲಿ ಇದೆ. ಇಂಡೋ ಪೆಸಿಫಿಕ್ ಪ್ರದೇಶ ಭಾರತವಿಲ್ಲದೆ ಅಮೆರಿಕ ಏನೂ ಇಲ್ಲ. ಅಮೆರಿಕ ಸ್ಪಷ್ಟವಾಗಿ ಹೇಳಿದ್ದು, ಇಂಡೋ ಪೆಸಿಫಿಕ್ನಲ್ಲಿ ಶಾಂತಿ ಕಾಪಾಡಲು, ಚೀನಾನ ನಿಯಂತ್ರಿಸಲು, ತೈವಾನ್ ರಕ್ಷಣೆಗೆ, ಕ್ವಾಡ್ ಬಲಪಡಿಸಲು ಭಾರತದ ಸಹಕಾರ ಅವಶ್ಯಕತೆ. ಆಸ್ಟ್ರೇಲಿಯಾ, ಜಪಾನ್, ಅಮೆರಿಕ ಮಾತ್ರ ಸಾಕಾಗುವುದಿಲ್ಲ. ಭಾರತವಿಲ್ಲದೆ ಇಂಡೋ ಪೆಸಿಫಿಕ್ನಲ್ಲಿ ಅಮೆರಿಕ ಯಾವ ಪ್ರಭಾವಕ್ಕೂ ಸಾಧ್ಯವಿಲ್ಲ ಎಂದು ವರದಿ ಹೇಳುತ್ತಿವೆ. ಅಮೆರಿಕ ಮಾಡಿದ ಚೈನಾದ ಬಗ್ಗೆ ದೊಡ್ಡ ತಪ್ಪುಗಳು. NSS ಪ್ರಕಾರ ಚೈನಾಗೆ ತಮ್ಮ ಮಾರುಕಟ್ಟೆ ತೆರೆದರು, ಹೂಡಿಕೆ ಮಾಡಲು ಅವಕಾಶ ಕೊಟ್ಟರು, ಉದ್ಯೋಗಗಳನ್ನು ಚೈನಾಕ್ಕೆ ಔಟ್ಸೋರ್ಸ್ ಮಾಡಿದರು. ಇವೆಲ್ಲ ಅಮೆರಿಕದ ಅತಿ ದೊಡ್ಡ ತಪ್ಪು ಎಂದು ವರದಿ ಹೇಳುತ್ತಿದೆ. ಅದರ ಪ್ರಯೋಜನವನ್ನು ತೆಗೆದುಕೊಂಡ ಚೈನಾ ಇಂದು ಅಮೆರಿಕಗೆ ದೊಡ್ಡ ಸವಾಲಾಗಿ ಬೆಳೆದಿದೆ. ಭಾರತ ಅಮೆರಿಕ ಸಂಬಂಧ NSS ಏನು ಹೇಳುತ್ತೆ? ಅಮೆರಿಕ ಈ ವರ್ಷ NSSನಲ್ಲಿ ಹೇಳಿದೆ, ಭಾರತದ ಜೊತೆ ಆರ್ಥಿಕ, ರಕ್ಷಣೆ, ತಾಂತ್ರಿಕ ಸಂಬಂಧ ಹೆಚ್ಚಿಸುವುದು, ಬಲಪಡಿಸುವುದು, ಭಾರತದ ಜೊತೆ ಗಟ್ಟಿ ಪಾಲುದಾರಿಕೆ ನಿರ್ವಹಿಸುವುದು. ಆದರೆ ಇದರ ಮಧ್ಯೆ ಟ್ರಂಪ್ ಆಡಳಿತ ತೆಗೆದುಕೊಂಡ ಕೆಲವು ನಿರ್ಧಾರಗಳು ಭಾರತ ಅಮೆರಿಕ ಸಂಬಂಧಗಳಲ್ಲಿ ಒತ್ತಡ ತಂದಿವೆ. ಭಾರತದೊಂದಿಗೆ ಅನವಶ್ಯಕ ವ್ಯಾಪಾರ ವಿವಾದ, ಪಾಕಿಸ್ತಾನಕ್ಕೆ ಅತಿಯಾದ ಬೆಂಬಲ, ರಷ್ಯಾದಿಂದ ಭಾರತದ ತೈಲ ಖರೀದಿಗೆ ಟೀಕೆ. ಆದರೂ ವಾಸ್ತವದಲ್ಲಿ ಅಮೆರಿಕ ತಾನೇ ರಷ್ಯಾದಿಂದ ಅನೇಕ ಉತ್ಪನ್ನಗಳನ್ನು ಖರೀದಿಸುತ್ತಲೇ ಇದೆ. ಯುರೋಪ್ ಬಗ್ಗೆ ಅಮೆರಿಕದ ಹೊಸ ಒಲವು. NSS ಪ್ರಕಾರ ಯುರೋಪ್ ತನ್ನದೇ ರಕ್ಷಣೆಗೆ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಅಮೆರಿಕ ಮೇಲೆ ಭಾರವಾಗಬಾರದು, ದೀರ್ಘಕಾಲೀನ ಯುದ್ಧಗಳಲ್ಲಿ ಸಿಲುಕಬಾರದು. NATO ರಾಷ್ಟ್ರಗಳು ತಮ್ಮ GDPಯಲ್ಲಿ ಹೆಚ್ಚಿನ ಭಾಗ ರಕ್ಷಣೆಗೆ ಖರ್ಚು ಮಾಡಬೇಕು. ಯುರೋಪ್ ಆರ್ಥಿಕ ಶಕ್ತಿ 25%ರಿಂದ 14ಕ್ಕೆ ಕುಸಿದಿದೆ ಎಂದು ವರದಿ ಹೇಳುತ್ತಿವೆ. ರಷ್ಯಾ ಉಕ್ರೇನ್ ಯುದ್ಧ ಅಮೆರಿಕ ನಿಲುವು. ವರದಿಯ ಪ್ರಕಾರ ಯುದ್ಧ ಹೆಚ್ಚು ಕೀವು ಹೋದರೆ ಯುರೋಪಿನ ಆರ್ಥಿಕತೆಯಲ್ಲಿ ಗಂಭೀರ ಹೊಡೆತ. ಯುದ್ಧ ಮುಗಿಸಲು ಯುರೋಪ್ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು. ಅಮೆರಿಕ ದೀರ್ಘ ಯುದ್ಧಗಳಲ್ಲಿ ಸಿಲುಕಬಾರದು. ಅಮೆರಿಕದ ನಿಜವಾದ ಶತ್ರು ಯಾರು? ವರದಿಯ ಸ್ಪಷ್ಟ ಹೇಳಿಕೆ, ಪ್ರಸ್ತುತ ಅಮೆರಿಕದ ಅತಿದೊಡ್ಡ ಪ್ರತಿಸ್ಪರ್ಧಿ ಚೈನಾ. ಚೈನಾ ಈಗ ಲ್ಯಾಟಿನ್ ಅಮೆರಿಕದಲ್ಲಿ ಹೂಡಿಕೆ, ಸಾಲದ ಮೂಲಕ ದೇಶಗಳನ್ನು ತನ್ನ ಪ್ರಭಾವಕ್ಕೆ ತರುವುದು ಹೊಸ ರೀತಿಯ ವಸಾಹತು ಶಕ್ತಿ ಆಗುತ್ತದೆ. ಇದರ ವಿರುದ್ಧ ಅಮೆರಿಕ ಪ್ರತಿಕ್ರಿಯೆ ನೀಡಬೇಕಾಗಿದೆ. ಟ್ರಂಪ್ ವರದಿಯಲ್ಲಿ ಮಾಡಿದ ಹೇಳಿಕೆಗಳು. ಟ್ರಂಪ್ ತನ್ನ ಸ್ಟ್ರಾಟಜಿ ವರದಿಯಲ್ಲಿ ನಾನು ಜಗತ್ತಿನ 8 ಯುದ್ಧಗಳನ್ನು ನಿಲ್ಲಿಸಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ.
ಭಾರತ ಪಾಕಿಸ್ತಾನ ಯುದ್ಧ ತಡೆದಿದ್ದು ಕೂಡ ನಾನು ಎಂದು ಹೇಳಿಕೊಂಡಿದ್ದಾರೆ. ತೈವಾನ್ ಕುರಿತು ಅಮೆರಿಕ ಹೇಳಿದ್ದು, ತೈವಾನ್ ಮೇಲೆ ಚೀನಾ ಏಕಪಕ್ಷೀಯ ಕ್ರಮ ಕೈಗೊಳ್ಳಲು ಅವಕಾಶ ಕೊಡಲ್ಲ. ತೈವಾನ್ ಜಗತ್ತಿನ ಅತಿ ದೊಡ್ಡ ಚಿಪ್ ಉತ್ಪಾದನೆ ಕೇಂದ್ರ. ದಕ್ಷಿಣ ಚೈನಾ ಸಮುದ್ರ ಜಾಗತಿಕ ವ್ಯಾಪಾರದ 1-3 ಪಾಲನ್ನ ಹೊಂದಿದೆ. ಇಲ್ಲಿ ಸ್ಥಿತಿಗತಿಯ ಬದಲಾವಣೆ ಅಮೆರಿಕ ಅಂಗೀಕರಿಸುವುದಿಲ್ಲ. ಒಟ್ಟಾರೆ NSS ಏನು ಹೇಳುತ್ತೆ? ಅಮೆರಿಕ ಭಾರತ ಸಂಬಂಧ ಬಲವಾಗಬೇಕು, ಕ್ವಾಡ್ ಮತ್ತಷ್ಟು ಶಕ್ತಿಶಾಲಿಯಾಗಬೇಕು, ಚೈನಾನ ಎದುರಿಸಲು ಭಾರತ ಅತ್ಯಂತ ಮುಖ್ಯ, ಯುರೋಪ್ ತನ್ನ ರಕ್ಷಣೆಗೆ ತಾನೇ ಜವಾಬ್ದಾರಿ ತೆಗೆದುಕೊಳ್ಳಬೇಕು, ಅಮೆರಿಕ ಅನಗತ್ಯ ಯುದ್ಧಗಳಿಂದ ದೂರ ಇರಬೇಕು. ಆಫ್ರಿಕಾದಲ್ಲಿ ಸಹಾಯಕ್ಕಿಂತ ಸಂಪನ್ಮೂಲದ ರಾಜಕೀಯ ಹೆಚ್ಚು. ಅಮೆರಿಕ ಹೊರಗೆ ಯಾವ ಮಾತು ಹೇಳಿದರೂ ಬೇರೆ, ಆದರೆ ಇಂಡೋ ಪೆಸಿಫಿಕ್ನಲ್ಲಿ ಚೀನಾ ಎದುರಿಸಲು ಅಮೆರಿಕಗೆ ಭಾರತದ ಅವಶ್ಯಕತೆ ಎನ್ನುವುದು NSS ಸ್ಪಷ್ಟಪಡಿಸಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಶೇಷ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.